ಏ ಏ ತಮ್ಮ, ಹಿಂಗ್ ಮಾಡ್ರಿ ಯಾವಾಗ ಆಗೋದು? ಮೂರ್ ದಿವಸ ತುಗ್ಯಾಕತ್ತಿ, ಉಗಿಲಿ ಬಡ ಬಡ. ಏ ಹೋಳಕ್ರು ತಮ್ಮ, ಏ ಎಬಸೋ ಬಡ ಬಡ ಹಚ್ಚಲ. ಏ ಎಬಸ್ರ ಬಡ ಬಡ ಹೋಗಿರಿ.
ಮೇಸ್ತ್ರಿ ನೀವನ್ರಿ?
ಹಾ, ಯಾಕ?
ನನ್ಗೊಂದಿಟ್ಟು ದಗದ ಕೊಡ್ರಲ್ಲ.
ದಗದ ಯಾವ್ರ ಅವನಿ?
ಬಂಡಿಗಿನವ್ರ.
ಏನು ಇದ್ದವ್ರ ದಗದ ಮಾಡಬಾರ. ನಿನಗೆ ಯಾವ್ರ ಅವನು? ಎಲ್ಲಿ ಅವ ಬಂದದಿ?
ಏ ಇಲ್ರಿ ಮೇಸ್ತ್ರಿ, ಹಂಗ ಮಾಡಾಕ್ ಹೋಗ್ಬ್ಯಾಡ್ರಿ.
ಎಲ್ಲ ಆಳ ಹೆಚ್ಚಾಗ ಹೋಗಿ, ಎಲ್ಲಿ ದಗದಿಲ್ಲ ನಮ್ಮಲ್ಲಿ.
ನಾನು ಕೈ ಮುಗ್ತೀನಿ ನೋಡ್ರಿ, ಹಂಗೆ ಮಾಡಾಕ್ ಹೋಗ್ಬ್ಯಾಡ್ರಿ, ಕೈ ಮುಗ್ತೀನಿ.
ಏ ಬ್ಯಾಡ ಹೋಗೋ ಮರ.
ಅವ್ರಿಗೆ ಕೊಡೋಟ್ ನನಗೇನು ಕೊಡ್ಬೇಡ್ರಿ ಪಗಾರ, ಒಂದ್ ಸ್ವಲ್ಪ ಕಡಿಮೆ ಕಡಿಮೆ ಕೊಡ್ರಿ. ಅವ್ರಿಗಿಂತ ಯಾಕೆ ನೂರು ಕಡಿಮೆ ಕೊಡ್ರಿ.
ಏ ಇದ್ದವ್ರ ದಗದ ಮಾಡಬಾರ, ನಿನಗೆ ದಗದ ಹಚ್ಚನ ಹೋಗಿ, ನಮ್ಗದ ಬಗ್ದಿಲ್ಲ.
ಕಾಲು ಬೀಳ್ತಾನ ಕೈ ಮುಗ್ತೀನಿ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಏ ಹೇಳಿದ್ ಕೇಳ್ಬೇಕಿಲ್ಲ. ಯಾವ್ರ ಅವನು? ನೀನು ಏ ಬ ಇಡ್ಲಿ ಹೋಗ್ಬಾ ಆ ಕಡೆ. ಏ
ದಗದ್ ಹಚ್ಚುವಲ್ಲ ಇವ ತಲಿ ಅದೈತಿ ಅವ್ನು ಹರ್ಯಾಗಿಂದ ಕುಡಿಬೇಕಂದ್ರ ಕಿಸಾಗ ಹತ್ತು ರೂಪಾಯಿ ರಾಕಿಲ್ಲ. ಇವ ಅಪ್ಪ ಬೆಲ್ ಹೋಗ್ಯಾನು, ಹಂಗಾರಿ ಮಾಡ್ರಿ ಅಕ್ಕ ಬೇಕಪ್ಪ, ಇಲ್ಲಿ ಹಂಗ ಮಾಡುದು?
ತಂದೆ, ಕರಮುಗಿದು ಬೇಡುವನು, ಕರುಣಿಸಿ ಕಾಪಾಡು ನನ್ನನ್ನು. ಇಲ್ಲಿವರೆಗೆ ಶ್ರಮವಹಿಸಿ ದುಡಿದ ಈ ಶಿವಪ್ಪಣ್ಣನ ಕೆಲಸ ವ್ಯರ್ಥಾಗಿ ಹಾಳಾಗಿ ಹೋಯ್ತಲ್ಲ ತಂದೆ. ಮಕ್ಕಳು ಬೇಕೆಂದು ಹನ್ನೆರಡು ದೇವರಿಗೆ ಹರಕೆ ಹೊತ್ತು ಎರಡು ಗಂಡು ಮಕ್ಕಳನ್ನು ಹಡೆದೆ. ಆ ಮಕ್ಕಳಿಗೆ ಮದುವೆ ಕೂಡ ಮಾಡಿದೆ. ಮಕ್ಕಳ ಸಲುವಾಗಿ ಇಡೀ ನನ್ನ ಆಸ್ತಿಯನ್ನೆಲ್ಲ ಮಕ್ಕಳಿಗೆ ದಾರಿ ಎಳೆದು ಕೊಟ್ಟುಬಿಟ್ಟೆ. ಆದರೆ ನನ್ನ ಮಕ್ಕಳು ದುಷ್ಟ ಚಟದಿಂದ ನನ್ನ ಆಸ್ತಿಯನ್ನೆಲ್ಲ ನುಂಗಿ ನೀರು ಕುಡಿದು ಬಿಟ್ರಪ್ಪ.
ಮೊದಲನೇ ಮಗ ಕಾಮ ವೇಷರ ಮನೆಯಲ್ಲಿ ಕಾಲು ಕಟ್ಟಿಕೊಂಡು ಬಿದ್ದಿದ್ದಾನೆ. ಎರಡನೇ ಮಗ ಭೀಮ ಕುಡಿತದಿಂದ ತನ್ನ ಶರೀರವನ್ನೇ ಹಾಳು ಮಾಡಿಕೊಂಡಿದ್ದಾನೆ. ಈ ಶಿವಪ್ಪ ಜನ ಬಾಳು ಕಣ್ಣೀರಿನ ಗೋಳಾಯ್ತಲ್ಲ ತಂದೆ, ಕಣ್ಣೀರಿನ ಗೋಳಾಯ್ತಲ್ಲ. ಕಾಡು ಸಿದ್ದೇಶ್ವರ, ನೀನೇ ಕಾಪಾಡ. ಕಾಡು ಸಿದ್ದೇಶ್ವರ, ನನ್ನ ಬಾಳಿನಲ್ಲಿ ಒಳ್ಳೆಯದು ಮಾಡಿ. ನನ್ನ ಹೆಂಡತಿ ಪಾರ್ವತಿ ಕ್ಯಾನ್ಸರ್ ರೋಗದಿಂದ ಬಳಲುತ್ತಿರುವಳು, ಅವಳ ಉದ್ಧಾರ ಆಗುವಂತೆ ಆಶೀರ್ವಾದ ಮಾಡುತ್ತಂದೆ. ನನ್ನ ಹೆಂಡತಿಯ ಪ್ರಾಣ ಉಳಿಸುವುದಕ್ಕಾಗಿ ನಾನು ಇದೇ ರೋಡ್ ಮೇಲೆ ಕೂತು ಬೂಟು ಪಾಲಿಸು ಮಾಡೋ ತಪ್ಪೇನಾಯ್ತೋ ಯಪ್ಪ, ತಪ್ಪೇನಾಯ್ತೋ ಹಡದಪ್ಪ. ಇರಲಿ, ನನ್ನ ಹೆಂಡತಿಯ ಪ್ರಾಣ ಉಳಿಸುವುದಕ್ಕೆ ನಾನು ಯಾರ ಮನೆಯಲ್ಲಿ ಚಾಕ್ರಿ ಮಾಡಲಿ? ಇಲ್ಲ ಪಟ್ಟಣಕ್ಕೆ ಹೋಗಿ ಹಮಾಲಿ ಮಾಡಲಿ? ಇಲ್ಲ, ನನ್ನ ಹೆಂಡತಿಯ ಪ್ರಾಣ ಉಳಿಸುವುದಕ್ಕಾಗಿ ನಾನು ಇದೇ ರೋಡ್ ಮೇಲೆ ಕೂತು ಬೂಟು ಪಾಲಿಸ್ ಮಾಡೋದ್ರೊಳಗೆ ತಪ್ಪೇನಾಯ್ತೋ ಯಪ್ಪ, ತಪ್ಪೇನಾಯ್ತೋ ಹಳದಪ್ಪ. ಹಾ, ಒಂದು ಕಾಲದಲ್ಲಿ ಭೂಮಿಯಲ್ಲಿ ಬಿತ್ತಿ ಬೆಳೆದು ಇಡೀ ನಾಡಿಗೆ ಅನ್ನ ಹಾಕ್ತಾ ಇದ್ದೆ. ಅನ್ನ ಹಾಕಿದ ಕೈ ಇವತ್ತು ಬೂಟ್ ಪಾಲಿಶ್ ಮಾಡುವಂತಾಯ್ತಲ್ಲ. ಇರಲಿ ಇರಲಿ, ಬಂದದ್ದು ಬರಲಿ, ಸದ್ಗುರುನ ದಯ ಒಂದಿರಲಿ. ನಾನಾದ್ರೂ ಈ ಕಾಯಕದ ಕೆಲಸವನ್ನಾದ್ರೂ ಮಾಡಲೇಬೇಕು. ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ನಮಸ್ಕಾರಪ್ಪ. ಪಾಲಿಶ್ ಮಾಡಪ್ಪ ಅವನ.
ಆಯ್ತ್ರಿ ಅಪ್ಪ, ಆಯ್ತ್ರಿ.
ಶ್ರೀ ಮಾಡ.
ನೋಡಿ ಶ್ರೀಮಂತ್ರಿ, ಮಾಡಿದ ಕೂಲಿಗಾಗಿ ಒಂದು ನೂರು ರೂಪಾಯಿ ಇದ್ರೆ ಕೊಡಿಯಪ್ಪ.
ಏ ಬಡವ, ನಾನು ಯಾರಂತ ಗೊತ್ತನು? ಅಗರ್ಭ ಶ್ರೀಮಂತ. ಯಾರಂತ ಗೊತ್ತನು?
ನೋಡ್ರಿ ಶ್ರೀಮಂತರ, ಮೂರ್ನಾಲ್ಕು ದಿವಸಗಳಾಯಿತು ನನ್ನ ಹೆಂಡತಿ ಊಟ ಮಾಡಿಲ್ಲ. ಈಗ ನನಗೆ ಕೈಕಾಲುಗಳಲ್ಲಿ ಶಕ್ತಿ ಇಲ್ಲ. ಹೀಗಾಗಿ ಒಂದು ನೂರು ರೂಪಾಯಿ ಇದ್ರೆ ಕೊಟ್ಟು ಹೋಗಿ ಅಪ್ಪ.
ಏ, ಏನು ನಿಮ್ದ?
ತುಂಬಾ ಉಪಕಾರವಾಯಿತು ಶ್ರೀಮಂತ್ರಿ.
ಹಾ ಹಾ.
ನಾನಾದ್ರೂ ಈ ಬಂದಂತ ಹಣದಿಂದ ನನ್ನ ಹೆಂಡತಿ ಪಾರ್ವತಿಗಾದ್ರೂ ಅಕ್ಕಿಯನ್ನಾದ್ರೂ ಓದು ಅವಳ ಪ್ರಾಣವನ್ನಾದ್ರೂ ಉಳಿಸಿದ್ರಾಯ್ತು. ನಮಸ್ಕಾರ ಗುರುಗಳ, ನಮಸ್ಕಾರ.
ಏ ಅಪ್ಪ, ಇಲ್ಲೇನ್ ಮಾಡಕತ್ತೀರಿ?
ಇದ ರೋಡ್ ಮ್ಯಾಲ ಕೂತ ಬೂಟ್ ಪಾಲಿಸ್ ಮಾಡು ಪ್ರಸಂಗ ಬಂದೈತೋ ಭೀಮಾ, ಪ್ರಸಂಗ ಬಂದೈತೋ ನನಗ.
ಏ ಅಪ್ಪ, ಭೀಮೆ ಅವ್ರ ಅಪ್ಪನ ಹಾದಿ ಮೇಲೆ ಕುಂತು ಬೂಟ್ ಪಾಲಿಸ್ ಮಾಡಕತ್ತಾನಂದ್ರ ನನ್ನ ಮರ್ಯಾದೆ ಏನಾಗ್ಬೇಕು? ನಾವು ನನ್ನ ಮರ್ಯಾದೆ ಕಲಿಬೇಕಂತ ಹಾದಿ ಮೇಲೆ ಕುಂತು ಬೂಟ್ ಪಾಲಿಸ್ ಮಾಡಕತ್ತೈತಲ್ಲ. ಮನಿಗ್ ಬಾ, ನಿನ್ನ ಮನಿಗ್ ಬಾ ಮಗನ, ಮನಿಗ್ ಬಾ ನೀ.
ಏ ಏ ಕರಿ ಮಸಡಿ ಅಂತವನ, ನಿನಗ ಮರ್ಯಾದೆ ಬೇರೆ ಐತನು. ನಿನ್ನ ತಾಯಿ ನಿನ್ನನ್ನು ಒಂಬತ್ತು ತಿಂಗಳ ಹೃದಯದಲ್ಲಿಟ್ಟುಕೊಂಡು ಜೋಪಾನ ಮಾಡಿ ಉಣಿಸಿ ತಿನಿಸಿ ಮಾಡಿದಕ್ಕ ನನ್ನ ಜನ್ಮ ಸ್ವಾರ್ಥಕವಾಯಿತು. ಹುಟ್ಟಿದರೆ ಮಗನಂತೆ ಆ ಶ್ರವಣ ಕುಮಾರನಂತ ಮಗನಾಗಿ ಹುಟ್ಟಬೇಕು. ಹುಟ್ಟಿದರೆ ಮಗನಂತೆ ಆ ವೀರ ಸಿಂಧುರ ಲಕ್ಷ್ಮಣನಂತ ಮಗನಾಗಿ ಜನಿಸಬೇಕು. ಹುಟ್ಟಿದರೆ ಮಗನಂತೆ ಆ ವೀರ ಸಂಗೊಳ್ಳಿ ರಾಯನಂತ ಮಗನಾಗಿ ಜನಿಸಬೇಕು. ಎದೆ ಉಜ್ಜ ಮಗ ಬೆಳೆದು ಒಂಬತ್ತು ಕೂಳು ಹಾಕುವ ಸ್ಥಿತಿ ಒಳಗೆ ಉಳ್ಕೊಂಡಿಲ್ಲಲ್ಲೋ ಯಪ್ಪ.
ಏ ಯಪ್ಪ, ಏ ಯಪ್ಪ, ನನ್ನ ನನ್ನ ನೀ ಹರಿದು ನಿನ್ನ ನಾ ಹರಿದನು.
ಏನು ಏನು ಏ, ನೀ ಯಾರಿಗ್ ಹುಟ್ಟಿದು? ನಿಮ್ಮವ್ವ ಯಾರು? ನಿಮ್ಮಪ್ಪ ಯಾರು?
ಏ ಯಪ್ಪ, ಮಕ್ಕಳನ್ನ ಹರಿದ್ ಬಿಡುದು ಅಷ್ಟ ಅಲ್ಲ, ನೀನ ಹರಿದಿಲ್ಲ, ಮತ್ತ ಊಟ ಯಾರು ಹಾಕ್ಬೇಕ?
ಆ
ನನ್ನ ನನ್ನ ಮರ್ಯಾದೆ ಕಲ್ಬೇಕಂತ ಹಾದಿ ಮೇಲೆ ತೊಂದ್ಕೊಂಡ್ ಮನಿಗ್ ಬಾ ನೀ, ಮನಿಗ್ ಬಾ ನೀ, ಹೇಳ್ತೀನಿ ನಿನಗ.
ನಿಮ್ಮವ್ಗ ಸಾವಿರ ಸಲ ಹೇಳಿದೆ, ಪಾರ್ವತಿ ಕರಿಮಣ್ಣ ತಿನ್ಬೇಡ, ಕರಿಮಣ್ಣ ತಿನ್ಬೇಡ ಅಂತ ಹೇಳಿದ್ರು. ಕರಿಮಣ್ಣ ತಿಂದ ಕರ್ರಗಂಗೆ ಹರಿದ ನಿನ್ನ ಭೂಮಿಗೆ ಬಿಟ್ಟಾಳು.
ಏ ಯಪ್ಪ, ಹಾ ಕರಿ ಮಣಿ ತಿಂದ್ರೆ ಕಾರ್ಗ ಹುಡ್ತಾರ ನಿನ್ಗೆ ಗೊತ್ತಿತ್ತಲ್ಪ.
ಆ ನಿನಕ್ಕಿಂತ ಈ ಭೂಮಿಗೆ ಹುಟ್ಟಿದವನು ನಾನು.
ಹ್ಮ್ ಏ ಯಪ್ಪ, ಮತ್ ಕರಿಮಣ್ ಕಾರ್ಗ ತಿಂದ್ರ ಹುಡ್ತಾರ ಅನ್ನೋದು ಗೊತ್ತಿತ್ತಂದ್ರ ಅವನ್ಯಾ ಕರಿಮಣ್ ತಿನ್ನಾಕ್ ಬಿಟ್ಟಿಸಿದಿ?
ಆ
ಹ್ಮ್ ಗೊತ್ತಿದ್ರ ಒಂದ್ ಒಂದ್ ಪ್ಯಾಂಟ್ ಕೆಂಪು ಬೆಲ್ಲ ಕೊಡ್ಬೇಕಲ್ಲ, ಕೆಂಪರೇ ಹುಡ್ತೀನಿ. ಹೋಗಿ ಹೋಗಿ ನಾನು ಕಾರ್ಗ ಹುಟ್ಟಿಸಿ ನಮ್
ಏ ಕರಿ ಮೊಸಡಿ ಅಂತವನ, ಎಂತ ಮಗ ಆಗಿ ಹುಟ್ಟಿದ್ಯೋ?
ಬಾನಿ ಮನಿಗ್ ಬಾನಿ.
ಶ್ರಾವಣ ಕುಮಾರನಂತ ಮಗನಾಗಿ ಜನಿಸಲಿಲ್ಲೋ ಪೆದ್ದ.
ಹ್ಮ್ ಏ ಯಪ್ಪ, ಆ ಶ್ರಾವಣ್ ಕುಮಾರ ಅವ್ರ ಅವ್ವ ಅಪ್ಪನ ಹೊತ್ಕೊಂಡು ಕಾಶಿ ಯಾತ್ರೆ ಮಾಡಿಸಿದ್ನ.
ಆ ಹೌದಾ?
ಏ ಯಪ್ಪ, ಆ ಶ್ರಾವಣ್ ಕುಮಾರ ಅವ್ರ ಅವ್ವ ಅಪ್ಪನ ಹೊತ್ಕೊಂಡು ಕಾಶಿ ಯಾತ್ರೆ ಮಾಡಿಸಿದ್ರು. ಈ ನಿನ್ ಮಗ ಭೀಮ್ಯಾ ಈಗ ಹೆಂಗ ನಿಂತಿಯಲ್ಲ, ಹಿಂಗ ಜೀವ ಸಹಿತ ಒಂದು ದೊಡ್ಡ ಟಗ್ಗು ತೆಗೆದು ಹೋಗಿ ಬಿಡುತ್ತೆ. ನನ್ನ ಮರ್ಯಾದೆ ಕಡಿಮೆ ಹಾದಿ ಮೇಲೆ ಕುಂತು ಬಿಟ್ಟು ನಮ್
ಏ ಭೀಮಾ, ಏ ಭೀಮಾ, ಈ ಪ್ರಪಂಚದಾಗ ಶಾಶ್ವತವಾಗಿ ಭೂಮಿ ಮೇಲೆ ಬದುಕಾಕ ಯಾರೂ ಬಂದಿಲ್ಲಪ್ಪ.
ಮನಿಗ್ ಬಾನಿ, ಮನಿಗ್ ಬಾನಿ.
ಎಲ್ಲಾರು ಇರುವುದು ಈ ಸುಮ್ಮನೆ. ಆ ಭಗವಂತನಿರುವುದು ನಮ್ಮ ಮನೆಯೋ ಯಪ್ಪ, ನಮ್ಮ ಮನೆಯೋ.
ಆ
ಏ ಭೀಮಾ, ಈ ರೀತಿ ತ್ರಾಸ ಕೊಡುವುದಕ್ಕಿಂತ ಒಂದಿಟ್ಟು ವಿಷ ಇದ್ರೆ ಕೊಡಪ್ಪ, ಸಂತೋಷದಿಂದ ಕುಡಿದ ಪ್ರಾಣ ಬಿಟ್ಟು ಬಿಡ್ತೀನಪ್ಪ, ಪ್ರಾಣ ಬಿಟ್ಟು ಬಿಡ್ತೀನಿ.
ಹರ್ಯಾಗಿಂದ ಬಿಡಿ ಸೇರ್ಬೇಕಂದ್ರ ಕಿಸಾಕ್ ಒಂದ್ ರೂಪಾಯಿ ರೊಕ್ಕಿಲ್ಲ. ಹಿಂಗ್ ಇಸಾ ಕುಡಿಯಾಕ ರೊಕ್ಕ ಕೊಡ್ಬೇಕತ್ತ. ಏ ಯಪ್ಪ, ನಿನಗೆ ಇಸಾ ಕುಡಿಯಾಕ ರೊಕ್ಕ ಕೊಡಂಗಿಲ್ಲ. ನೋನು ನೆಗುಲಾರ್ ಕಲ್ಲು ಹಾಕಿ ಮನಿಗ್ ಬಾ, ನೀ ಮನಿಗ್ ಬಾ. ನಾನು ಮರ್ಯಾದೆ ಕಡಿಬೇಕಂತ ಹಾದಿ ಮ್ಯಾಗ ಕೂತು ಬೂಟ್ ಪಾಲಿಸ್ ಮಾಡಕತ್ತಿಲ್ಲ, ಮನಿಗ್ ಬಾ ನೀ.
ಏ ಭೀಮಾ, ನೀನು ಚಿಕ್ಕವನಿರುವಾಗ ನಿನ್ನ ಕೈಯಲ್ಲಿ ಹಣ್ಣು ಕೊಟ್ಟೆ. ಬೆಳೆದು ದೊಡ್ಡವನಾದ ಮೇಲತ್ತು ಎಲ್ಲರೂ ಗುರು ಹಿರಿಯರು ಸೇರಿಸಿ ನಿನಗೆ ಹೆಣ್ಣೆಂಬುದು ಜೋರು ಮಾಡಿದ್ರು. ಸತ್ತ ಮೇಲತ್ತು ಎಲ್ಲರನ್ನು ಮಣ್ಣ ಕೊಡ್ತಾರೋ ಯಪ್ಪ, ಮಣ್ಣ ಕೊಡ್ತಾರೋ. ಏ ಹೋಗೋ, ನಿನ್ನ ಹೇತಿರಿ ಕರ್ಕೊಂಡು ಬಂದ ಈ ಮನೆಗೆ ದೀಪ ಹಚ್ಚೋಗ, ಈ ಮನೆಗೆ ದೀಪ ಹಚ್ಚೋಗ.
ಯಪ್ಪ, ನನಗ್ ತಪ್ಪ ಸಸಿ ಇಕ್ನ, ನಿನಗ್ ತಪ್ಪ ಹೆಂಡ್ತಿ ಇಕ್ನ ಅಂತೇಳಿ ಅವ್ನು ಅವನ ಅಂತ ದರಿದ್ರ ಹೆಂಡತಿನ ಗಂಟ ಹಾಕಿ ನನಗ. ಮದುವೆಯಾಗಿ ಮೂರು ವರ್ಷ ಬಾಳೆ ಮಾಡಿ ಮೂರು ಮಕ್ಕಳ ಹಡದು ತವರು ಮನ್ಯಾಗ ಹೋಗಿ ಕೂತಾಳ. ಅವನವನ ಹಾಕಿ ಹಸಿರು ನೆತ್ತಿದ್ರೆ ನನ್ನ ಮೈ ಎಲ್ಲ ಬಿಡ್ತೈತಿ. ಹೋಗಿ ಹೋಗಿ ಅಂತ ಹೆಂಡತಿ ನನಗೆ ಗಂಟ ಹಾಕಿಲ್ಲ. ಹ್ಮ್ ಏನ್ ಮನಿಗೆ ಬಾ.
ಏ ಮೊದಲು ಹೆಂಡತಿಗೆ ಗಂಡನಾಗಿರುವುದನ್ನು ಕಲಿತುಕೋ, ಮಕ್ಕಳಿಗೆ ಅಪ್ಪನಾಗಿರುವುದನ್ನು ಕಲಿತುಕೋ. ಯಾವತ್ತು ಅಪ್ಪಳಿಗೆ ಅಪ್ ಮಕ್ಕಳಿಗೆ ವಿಷ ಕೊಡುವ ಅಪ್ಪನಾಗಬಾರದಪ್ಪ, ಅಪ್ಪನಾಗಬಾರದು.
ಯಪ್ಪ, ನಾ ಗಂಡ ಸಾಗ್ಲಾರ್ದ ನನ್ನ ಹೆಂಡತಿ ಮೂರು ಮಕ್ಕಳ ಹಡ್ದವನ.
ಆ ಏ ಪೆದ್ದ, ಕ್ವಾಣಿನ ಮುಂದೆ ಕೆನ್ನೂರು ಬಾರಿಸಿದ್ರ ಕೊಂಬೆವುದು ಕೊಳಗೆವುದು ಅಂತ. ನಿನ್ನಂತನ ಜೊತೆ ಮಾತನಾಡಿ ಲಕ್ಷಣ ಕಳ್ಕುವುದಕ್ಕಿಂತ ನಾವು ಸುಮ್ಮನೆ ಹೋಗುವುದು ಲೇಸು. ಏ ಹೋಗೋ ಮಾರಾಯ, ಹೋಗೋ.
ಗೊತ್ತಾಯ್ತಲ್ಲ, ಹೋಗ
ಏ ಹೋಗ ಹೋಗ.
ಮಾರ ಹೋಗ. ಯಪ್ಪ, ಬಾರೋ ಮಾರಾಯ ಬಾ. ಯಪ್ಪ ಬಾರಪ್ಪ ಬಾ, ಬಾರೋ ಮಾರಾಯ ಬಾ.
ಅಲ್ಲೋ ಭೀಮಾ, ಇಷ್ಟು ದಿವಸ ಆತ ಒಂದ್ ದಿನ ಪ್ರೀತಿಯಿಂದ ಅಪ್ಪ ಅಂತ ಕರೆದಿಲ್ಲ, ಇವತ್ತು ಕರೆಯತ್ತೀರಿ ಯಾಕೋ?
ಆ
ಏನಾಗೈತೋ?
ಏನಿಲ್ಲಪ್ಪ. ಏ ಯಪ್ಪ, ಹರ್ಯಾಗಿಂದ ತೆಲಿಯೋದೈತಪ್ಪ. ಒಂದ್ ಮೂವತ್ ರೂಪಾಯಿ ಇದ್ರೆ ಕೊಡಪ್ಪ.
ನನ್ನ ಹತ್ತಿರ ರೊಕ್ಕಿಲ್ಲೋ ಯಪ್ಪ.
ಒಂದ್ ಮೂವತ್ ರೂಪಾಯಿ ಇದ್ರೆ ಕೊಡೋ ಮರ, ತಿಳಿಯೋದತ್ತೆ.
ಕಟ್ಟು ಬಡಿತೀರ ಅಂದ್ರೆ ಒಂದು ನಯ್ಯಾ ಪೈಸಾ ಇಲ್ಲೋ ಯಪ್ಪ.
ನನಗ್ ನಂಗ್ಯಾ ಪೈಸಾ ಬೇಡ, ರೊಕ್ಕ ಕೊಡು ಯಪ್ಪ.
ಅದ ರೊಕ್ಕ ನನ್ನ ಹತ್ತಿರ ಇಲ್ಲೋ ಯಪ್ಪ.
ಯಪ್ಪ, ನಿನ್ನ ಇದಕ್ಕೆ ರೊಕ್ಕಿಲ್ಲ?
ರೊಕ್ಕಿಲ್ಲೋ.
ಯಪ್ಪ, ಮತ್ ಹರ್ಯಾಗಿಂದ ಹಾದಿ ಮೇಲೆ ಕೂತು ಬೂಟ್ ಪಾಲಿಸ್ ಮಾಡಿದ್ರ ರೊಕ್ಕ ಎಲ್ಲಿಟ್ಟಪ್ಪ?
ನಮ್ಮ ಉಪಜೀವನಕ್ಕೆ ಬೇಕು ಯಪ್ಪ, ನಿಮ್ಮ ಅವ್ಗ ನನಗ ಉಪಜೀವನಕ್ಕೆ ಬೇಕು.
ನನಗೂ ಒಟ್ಟು ಉಪ್ಪಿನಕಾಯಿ ಎಣ್ಣಿಗೆ ಬೇಕು ಕೊಡು ಯಪ್ಪ.
ನನ್ನ ಹತ್ತಿರ ರೊಕ್ಕಿಲ್ಲೋ ಯಪ್ಪ.
ಏ ಯಪ್ಪ, ಮುಂದಕ್ಕೆ ರೊಕ್ಕ ಇಟ್ಕೊಂಡ್ ರೊಕ್ಕಿಲ್ಲ ಅಂತೇನ?
ಆ ಏ ಏ ನನ್ನ ಹತ್ತಿರ ರೊಕ್ಕಿಲ್ಲೋ ಯಪ್ಪ.
ಕೊಡು ಮರ, ಕೊಡಪ್ಪ, ಕೊಡು ಅಪ್ಪ,
ಏ ಬಿಡು, ಏ ಬಿಡು, ಏ ಏ ಬಿಡು, ಏ ಏ ಬಿಡು, ಏ ಬಿಡು. ಏ ಭೀಮಾ, ರೊಕ್ಕ ಕೊಡು ಯಪ್ಪ. ಏ ಏ ಕೊಡು, ಏ ಕೊಡು, ಏ ಕೊಡಂದೆ.
ಕೊಡಪ್ಪ, ಕೊಡು ಮರ, ಬಿಡಾಯಪ್ಪ. ಏ ಯಪ್ಪ, ಬಿಡಾಯಪ್ಪ.
ಏನು? ಏ ಬಿಡು.
ಏ ಯಪ್ಪ, ನನ್ನ ಕೈ ನೀ ಹಿಡ್ದದ್ದು, ನಿನ್ ಕೈ ನಾ ಹಿಡ್ದನು.
ಏನು? ಏ ಕೊಡು, ಏ ಕೊಡು, ಏ ಕೊಡು.
ಬಿಡು ಮರ, ಬಿಡಪ್ಪ.
ಆಯ್ತು ಭೀಮಾ, ಸ್ವಾರ್ಥಕವಾಯ್ತು ಅಯ್ಯಪ್ಪ. ನೀನು ಚಿಕ್ಕವನಿರುವಾಗ ನಿನಗೆ ಉಣಿಸಿ ತಿನಿಸಿ ದೊಡ್ಡವನ ಮಾಡಿದ ಜನ್ಮ ಸ್ವಾರ್ಥಕವಾಯ್ತು ಯಪ್ಪ. ಏ ಭೀಮಾ, ಇದು ನಿನ್ನ ಕೈ ಅಲ್ಪ, ಕಾಲಂತ ತಿಳ್ಕೊರು. ನಿಮ್ಮ ಅವ್ಗ ಆರಾಮಿಲ್ಲ, ದವಾಖಾನಿ ತೋರಿಸ್ಬೇಕಾಗೈತಿ, ರೊಕ್ಕ ಕೊಡು ಯಪ್ಪ. ನಿನ್ನ ಕಾಲ್ ಹಿಡಿದು ಬಿಡ್ಕೋತಿರು ಯಪ್ಪ, ಕಾಲ್ ಹಿಡಿದು ಬಿಡ್ಕೋತಿರು.
ಏ ಬಿಡಪ್ಪ, ಏ ಯಪ್ಪ ಬಿಡ ಮರ, ಏ ಯಪ್ಪ, ನಮ್ಮ ಅಪ್ಪರೇ ಹೌದಿಲ್ಲ, ನಮ್ಮ ಅವ್ನ ಗಂಡ್ರೆ ಹೌದಿಲ್ಲ, ಅವ್ನು ಏನ್ ಮಂದಿ ಮಕ್ಕಳು ರೊಕ್ಕ ಕೊಟ್ಟಂಗ ಮಾಡ್ತಿಲ್ಲ.
ಏ ಕೊಡು, ಏ ಕೊಡು, ಏ ಕೊಡು. ಏನು? ಹೌದಾ? ಹೌದು ಯಪ್ಪ. ಏ ಕೊಡು, ಏ ಕೊಡು.
ಬಿಡೋ ಮರ, ನಾನ್ ನಿನಗರಿ ಹುಟ್ಟೇನಿಲ್ಲ,
ಏ ಹುಟ್ಟೇನು ಇಲ್ಲ ಅಂತ ಯಾರು ಹೇಳ್ಯಾರು?
ಹತ್ತು ಇಪ್ಪತ್ತು ರೂಪಾಯಿ ಕೂಡ ಕೆಟ್ಟ ಮಾಡ್ತಿಲ್ಲ.
ಏ ಕೊಡು, ಏ ಕೊಡು.
ಬಿಡೋ ಮರ. ಏನ್
ಸ್ವಾರ್ಥಕವಾಯ್ತು ಭೀಮಾ, ಸ್ವಾರ್ಥಕವಾಯ್ತು ಯಪ್ಪ. ನೀನು ಚಿಕ್ಕವನಿರುವಾಗ ನಿನಗೆ ಉಣಿಸಿ ತಿನಿಸಿ ದೊಡ್ಡವನು ಮಾಡಿದ ಜನ್ಮ ಸ್ವಾರ್ಥಕವಾಯ್ತು. ಇಂಥ ಮಕ್ಕಳನ್ನು ಹಡಿಯುವುದಕ್ಕಿಂತ ಅಲ್ಲೇ ಗರ್ಭದಲ್ಲಿ ಚೂಟಿ ಹಾಕಿದ್ರೆ ಎಷ್ಟೋ ಒಳ್ಳೇದಾಯ್ತುಪ್ಪ, ಎಷ್ಟೋ ಒಳ್ಳೇದಾಯ್ತು.
ಹ್ಮ್ ಯಾಸ ಅಪ್ಪನ ಕಡೆ ರೊಕ್ಕ ಇಸ್ಕೊಂಡ್ ಬಂದಾನಿ. ಇಲ್ಲೇ ಗೌಡ್ರ ಬಾರ್ನ್ಯಾಗ ಬಡತ್ರ ಹತ್ತಾರ ಕೆಲ್ಸ ಗಪ್ನಿ.
ಧಾರವಾಡ ಕುಂದ್ರ ಮೊದಲು
ಆ
ನಾ ಕುಡ್ಕೊತ್ ಕುಂದಿರ್ತೇನೆ ಇಲ್ಲಿ.
ನಮಸ್ಕಾರ ಗೌಡ್ರ,
ನಮಸ್ಕಾರ.
ಒಂದ್ ಕ್ವಾರ್ಟರ್ ಕೊಡ್ರಲ್ಲ.
ನಿಮ್ಯಾಗ ನಮ್ಮ
ಯಾವಾಗ ಯಾವ್ದದು
ಹೋರ ನಂದು ಐತ್ರಲ್ಲ ಅದ ಮಾಮೂಲಿ.
ಎದಕ್ ಕುಡಿತೇವ ಭೀಮೆ? ಮನ್ಯಾಗ ನೋವು ನಿಮ್ಮ ಅವ್ವ ದವಾಖಾನೆ ಬಿದ್ದಾಳ. ನಿಮ್ಮ ಅಪ್ಪ ಏನದ ರೋಡ್ ರೋಡ್ ಮ್ಯಾಗ ಇದು ಬೂಟ್ ಪಾಲಿಶ್ ಮಾಡ್ಕೊಂಡ್ ಕೇಸಿ ತಿರ್ಗಾಡಕತ್ತಾನ.
ನಿಮ್ಮ ಅಪ್ಪ ಬೂಟ್ ಬರ್
ಕುಡಿದು ವಯಸ್ಸು ಬಂದ್ ತಂಗಿದಾಳ. ಮನ್ಯಾಗ ಸರಿಯಾಗಿರೋದು ಬಿಟ್ಟು ಕೇಸಿಂದ ಎದಕ್ ಕುಡಿತೀವಲೇ?
ಇರ್ಲಾರಿ ಗೌಡ್ರ, ಕುಡಿದ್ ಬಿಡ್ತೀನಿ ಕೊಡ್ರಿ ಗೌಡ್ರ.
ಕುಡಿದ ಒಂದ್ಸಲ ಇನ್ನೊಮ್ಮೆ ಕುಡಿಬೇಡ, ಕುಡಿಯಕ್ ಹೋಗ್ಬೇಡ.
ಹ್ಞೂ ರೀ ಗೌಡ್ರ. ಹ್ಮ್ ನಿಂದೇನಪ್ಪ ಮಾನ್ಯ ಒಂದ್ ಅರ್ಧ ಹಾಕಿದೈತಿ, ಈಗ ನೆಗ್ತಾವಣ ಅರ್ಧ.
ಮತ್ತೇನು ಭೀಮೆ, ಮತ್ತೆ ಮಾನ್ಯ ಎರಡು ಸಲ ಕುಡ್ಸೇನು, ಒಮ್ಮೆ ಕುಡ್ಸಾಕೇನು?
ಚಲೋ ಮರ, ನಾವು ಆ ಕಡೆ ಈ ಕಡೆ
ಮತ್ತೆ ನಿಮ್ಮನ್ನ ಗಾಡಿದಾಗ ಒಯ್ಯೋದು ತರೋದು ಫ್ರೀದಾಗ ನಾವು ಹ್ಯಾಂಗೋ.
ಏನ್ ಕುಡ್ದು ಹಾಳು ಮಾಡ್ಕೊತೀರಪ್ಪ ಸಂಸಾರ ನೀವು.
ಹಾಂ, ಏ ಹೆಚ್ಚಾಯ್ತು ತೋರೋ
ನಮ್ಗಟ್ ಹೆಚ್ಚ ಹಾಕು ಅಪ್ಪ.
ಕುಡಿಬೇಡ್ರಿ ಹಂಗ.
ಮರ.
ಏ ಕುಡಿಬೇಡ ಭೀಮಿ, ಏನೇಮಿ
ಏ ಮರ ಏನು ನಾನು ಇಲ್ಲ ಇಲ್ಲ ರೀ ಗೌಡ್ರ. ಹ್ಮ್
ಇವ್ ನೀರ್ ಹಾಕು.
ಹ್ಞೂ,
ಏ ನೀರ್ ನಾವ್ ಅಲ್ರಿ,
ಹ್ಮ್
ನಾ ಹಸಿದ ಕುಡಿಬೇಡ ಹೋ ಭೀಮ್ಯಾ,
ನೀರಾದ್ರ ನನಗೆ ಕಿಕ್ ಕೇಳಂಗಿಲ್ರಿ.
ಹಸಿದ್ ಕುಡಿ, ಒಂದ್ ದೊಡ್ಡ ಸಾಚ್ ಹೋಯ್ತಿ ಮಗನ ನೀ.
ಹಂಗ ಗಪ್ನಿ.
ಏನಾಗ ಶಿವ ಶಿವ ಬಬಲಾದಿ ಮುತ್ಯ
ಅವ್ರ ಅಪ್ಪನ ಹುಡ್ಕಾಡ್ಕೊತ ಬಂದಿದ್ದತ್ರಿ.
ಹಿಂಗೆ ಹೋಗು ಸಂಸಾರ ಹಾಳು ಮಾಡ್ಕೊತೇನೆ. ಕುಡಿಬೇಡ ಬಾ, ನಮ್ ಕುಡಿಬೇಡ.
ಬರ್ತಾರ ಗೌಡ್ರ. ನೀ ನೋಡ್ಪ, ನಂದು ನಿಂದ ಹೇಳಿದ ಹಿಂದಕ್ಕೆ ಹೇಳಿದ ಮುಟ್ತ.
ಹಾಂ, ಮುಟ್ತು ನಾಳೆ ಮತ್ತೆ ನಂದನಿಂದ ಹೊಸ ಚಾಲು ಇಲ್ಲ.
ಹಾ ಹಾ.
ಆಯ್ತು.
ಹ್ಮ್ ಬಿಡಿ ಕೊಡಪ್ಪ.
ಏನಪ್ಪ ಭೀಮ್ಯಾ, ಏನು ಕಷ್ಟು ನನ್ನ ಸಿಗಂಡ. ಭೀಮ್ಯಾ, ಕಾಮಗಾರಿ ಹೋಗುಣ.
ಹ್ಮ್.
ಅಲ್ಲೇ ಹೋಗಿ ಬಿಡ್ತನು ಅರ್ಥ ನಡಿಕೆ.
ಅಣ್ಣ ತಮ್ಮನರೇ, ನನ್ನ ಹೆಂಡತಿಯ ಪ್ರಾಣ ಉಳಿಸುವುದಕ್ಕಾಗಿ ಆ ಡಾಕ್ಟರ್ ಒಂದು ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡು ಬಂದ್ರೆ ಮಾತ್ರ ಶಿವಪ್ಪಜ್ಜ ನಿನ್ನ ಹೆಂಡತಿ ಬದುಕುತ್ತಾಳೆಂದು ಹೇಳಿದ್ದಾರೆ. ನನ್ನ ಹೆಂಡತಿಯ ಪ್ರಾಣ ಉಳಿಸುವುದಕ್ಕಾಗಿ ಎಲ್ಲರೂ ಭಿಕ್ಷೆ ಹಾಕಿರು ಯಪ್ಪ, ದಾನ ಧರ್ಮ ಮಾಡ್ರು ಪುಣ್ಯಾತ್ಮ, ದಾನ ಧರ್ಮ ಮಾಡ್ರಪ್ಪ, ಭಿಕ್ಷೆ ಹಾಕ್ರು ಯಪ್ಪ, ಭಿಕ್ಷೆ ಹಾಕ್ರಿ.
ಏನ್ ಭಿಕ್ಷೆ ಬೇಡಾರ್ ಬರೋ.
ಹಾಕ್ರು ಯಪ್ಪ, ಭಿಕ್ಷೆ ಹಾಕ್ರಿ.
ಶಿವಪ್ಪ.
ಅವ್ವ ಅವ್ವ ಹೇಳವ್ವ.
ಲಲಿತಾ ಬಂದೇನವ್ವ?
ಈಗ ಬನ್ನಿವ್ವ. ಅವ್ವ ಒಂದ್ ಸ್ವಲ್ಪ ಊಟ ಮಾಡಿ ಹೇಳವ್ವ.
ಬ್ಯಾಡವ್ವ, ನನಗೆ ಊಟ ಏನು ಬ್ಯಾಡ,
ಅವ್ವ ನೀ ಯಾರ ಹಿಂಗೆ ಮುಣ್ಕೊಂಡ್ಬಿಟ್ಟೆವ್ವ? ಅನ್ನ ಯಾರ ಕುಡ್ಕೋತ ಅಡ್ಡಾಡ್ತಾನ, ಅಪ್ಪಗರ ದುಡಿ ಶಕ್ತಿ ಇಲ್ಲವ. ಹಂಗ ನೀ ಹಿಂಗೆ ಮುಣ್ಕೊಂಡ್ರೆ ನನಗೆ ಯಾರ ಗತಿ ಅವ್ವ? ಹೇಳವ್ವ, ಒಂದ್ ಸ್ವಲ್ಪ ಅನ್ನಾರ ಉಣ್ ಹೇಳವ್ವ.
ನನಗೇನು ಬ್ಯಾಡವ್ವ. ನಿಮ್ಮ ಅಣ್ಣ ಭೀಮ್ ಎಲ್ಲಿ ಹೋಗ್ಯಾನವ?
ಅವ್ವ ಅಣ್ಣ ಕುಡ್ಕೋತ ಅಡ್ಡಾಡಕತ್ತಾನವ್ವ.
ಲಲಿತಾ, ನಾ ಹೋದ್ನಂದ್ರ ನಿಮ್ಮ ಅಪ್ಪನ ಜವಾಬ್ದಾರಿ ನಿನಗ ಯವ್ವ. ಭೀಮ ನೋಡಂಗಿಲ್ಲ ಅವನ.
ಅವ್ವ ಈ ತರ ಮಾತಾಡ್ಬೇಡವ್ವ, ನನಗೆ ಕೆಟ್ಟ ದುಃಖ ಬರ್ತೈತೆವ್ವ, ಅಳ್ಬೇಡವ್ವ ನೀನು. ಈ ತರ ಮಾತಾಡ್ಬೇಡವ್ವ ಪ್ಲೀಸ್ ಅವ್ವ.
ಅಳ್ಬ್ಯಾಡ ತಂಗಿ, ಅಳ್ಬ್ಯಾಡ. ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ನೋಡು.
ಲಲಿತಾ, ಲಲಿತಾ, ಒಂದ್ ತೆಂಬಿಗೆ ನೀರು ಕೊಡ್ವಾ,
ಬನ್ನಿಯಪ್ಪ, ಈಗ ಬನ್ನಿಯಪ್ಪ.
ಕೊಡುವ. ಇಡುವ.
ಲಲಿತಾ, ದೇವರಿಂತ ಶಿಕ್ಷೆ ನಮಗೆ ಬಡವರು ಕೊಡಬಾರ್ದಾಗಿತ್ತವ್ವ, ಕೊಡಬಾರ್ದಾಗಿತ್ತು.
ಯಪ್ಪ, ನೀ ಏನ್ ವಿಚಾರ ಮಾಡಬೇಡಪ್ಪ, ಅಣ್ಣ ಎಲ್ಲ ವ್ಯವಸ್ಥೆ ಮಾಡ್ತಾನ, ನೀ ಯಾಕೆ ಚಿಂತೆ ಮಾಡ್ತಿ?
ಲಲಿತಾ, ನಿಮ್ಮ ಅಣ್ಣ ಒಂದು ಲಕ್ಷ ರೂಪಾಯಿ ಹಣ ಯಾವಾಗ ತರ್ತಾನ, ಪ್ರತಿದಿನ ಯಾವಾಗ ಕುಡಿತಾನ? ಸಾಕು ಸಾಕಾಗಿ ಹೋಗೈತಿವ ನನಗೆ, ಸಾಕು ಸಾಕಾಗಿ ಹೋಗೈತಿ. ಶಿವನೇ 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 ಬಸವ.
ಅಪ್ಪ, ಚಿಂತೆ ಎಲ್ಲ ಮಾಡಕ್ ಹೋಗ್ಬೇಡ, ಬಾ ಈಗ ಬಂದದಿ, ಒಂದ್ ಸ್ವಲ್ಪ ಊಟ ಮಾಡತ್ತೆ ಬಾ ಅಪ್ಪ.
ಅದ ಚಿಂತೆ ಐತೈತಿವ ನನಗೆ, ಅದ ಚಿಂತೆ ಐತಿ ನನಗೆ. ಊಟ ಬೇಡ, ನೀರು ಬೇಡ, ಗಂಜಿ ಸುದಕೆ ಬೇಡ ನೋಡವ್ವ. ನಿಮ್ಮ ಅವ್ವನ ಯಾವಾಗ ಬಿಡಿಸ್ಕೊಂಡು ಬಂದೀನಿ, ಯಾವಾಗ ಮನೆಗೆ ಕರ್ಕೊಂಡು ಬಂದೀನಿ, ಅದ ನನಗೆ ಚಿಂತೆ ಆಗೈತಿ ನೋಡುವ, ಅದೇ ನನಗೆ ಚಿಂತೆ ಆಗೈತಿ.
ಹ್ಮ್ ಯಾರಿಗೆ ಬೇಕು ಈ ಲೋಕ? ತಂಗಿ. ಹ್ಮ್
ಬಂದೇನ ಬಾದೂರ ಬಾ.
ಹ್ಮ್ ಬಂದಿನಳ.
ಹ್ಮ್
ತಂಗಿ, ಊಟಕ್ಕೆ ಏನಿದ್ರ ಹಾಕಿ ಕೊಡುವ.
ಹ್ಮ್ ಮಾಡೇನಿ, ತಿನ್ನುವಂತೆ ಬಾ.
ಹ್ಮ್
ಅಲ್ಲ, ನಿನ್ನ ಮನಸ್ಸಾರು ಒಬ್ರು ಅವ್ರವ್ರ ಐತಿಲ್ಲ ನಿನಗ, ಕುಡ್ಕುಡ್ ಅಡ್ಯಾಡ್ತಿ. ತಾಯಿ ಕಬರ ಐತಿಲ್ಲ ನಿನಗ, ತಂದಿ ಕಬರ ಐತಿಲ್ಲ ನಿನಗ.
ಏನ
ಏ
ಈಗೇನ ಊಟಕ್ಕೆ ಹಾಕಿ ಕೊಡಕ್ಕಿಲ್ಲವ?
ತಿನ್ನೋದಂದ ಯಾತ್ರಕೈತಿ, ತಾಯಿದ ಅವ್ರವಾಗಂಗಿಲ್ಲ ನಿನಗ, ನೆಂಪರ ಆಕತಿಲ್ಲ ನಿನಗ.
ಹ್ಮ್ ಎಲ್ಲ.
ಏ ಭೀಮ್ಯಾ, ಪ್ರತಿದಿನ ಕುಡಿದು ಬರ್ತೀಯಲ್ಲ, ರೊಕ್ಕರ ಎಲ್ಲಿ ಬರ್ತಾವೋ ನಾಲಾಯಕ?
ಹಾ ಹ್ಮ್ ರೊಕ್ಕ
ಈ ರೀತಿ ಕುಡಿಯೋದಕ್ಕಂತ ದಿವಸ ನನ್ನ ರಕ್ತ ಕುಡಿಯೋ, ನಿನಗ ಅಂದಾಗ ಮನುಷ್ಯ ಶಾಂತ ಆಕತಿ.
ಕುಡಿ ಪರ್ಸಂಗ್ ಬತ್ರ ರಕ್ತನು ಕುಡಿದ್ ಬಿಡು ಮಗನ.
ಏನ ನಾಚಿಕ್ ಕೆಟ್ಟ ಜೀವನ ಮಾಡಾಕತ್ತೀಯೋ, ನಾಚಿಕ್ ಕೇಡಿ.
ಹ್ಮ್ ಹ್ಮ್ ನಾಚಿಕೆ ಬಿಟ್ಟಾರ ಊರಿಗೆ ದೊಡ್ಡವ್ರಲ್ಲ.
ಅಣ್ಣ,
ಊಟಕ್ಕೆ ಹಾಕಿ ಕೊಡ್ತಿಲ್ವ?
ಅಪ್ಪಗ ಹಂಗ ಹೊಳ್ ಮಾತಾಡಕ್ ಹೋಗ್ಬೇಡ.
ಹ್ಮ್
ಅಲ್ಲ, ಬೆಳದ್ ನಿಂತ ತಂಗಿದಾಳ ಮನ್ಯಾಗ, ಆ ಮಂದಿ ನೋಡ ಮಂದಿ ನೋಡೋರ್ಗೆ ಏನ್ ಅನ್ಸ್ಬೇಕು?
ಹ್ಮ್ ಹ್ಮ್
ಲಗ್ನ ಮಾಡ್ಕೊಡ್ಬೇಕು ನಿನ್ ಖಬರ ಐತಿಲ್ಲ.
ಅಲ್ಲೋ ಭೀಮ್ಯಾ, ನಿಮ್ಮವ್ವ ಆಸ್ಪತ್ರೆ ಆಗದಾಳ, ನಿಮ್ಮ ತಂಗಿ ಬೆಳೆದ ನಿಂತಾಳ, ಅವಳು ಮದ್ವಿ ಮಾಡ್ಬೇಕು ಅನ್ನೋ ಖಬರಿಲ್ಲ.
ಹ್ಮ್ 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 ಹ್ಮ್
ಮತ್ತ ನಾ ಆದ್ರ ಪ್ರತಿದಿನ ಅಲ್ಲಿ ಭಿಕ್ಷೆ ಬೀಡಿದ ರೊಕ್ಕ ಕಸ್ಕೊಂಡ್ ಹೊಕ್ಕಿಯಲ್ಲ, ನಾಚಿಕ್ ಬರ್ತೈತಿಲ್ಲ ತಾಯಿಗಂಡ ನಿನ್ನ ಜನ್ಮಕ್ಕ.
ಹ್ಮ್ ಯಪ್ಪ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ತಂಗಿ ಮದ್ವಿ ಹಾದಿಗೆ ಹಾಂದ್ರ ಹಾಕಿ ಊರಿಗೆ ಊಟ ಹಾಕಿ ದೊಡ್ಡ ಮದ್ವಿ ಮಾಡ್ತಾನ. ಕಾಜಿ ಬೇಡ ತಂಗಿ ಬದಲ. ಯವ್ವ ತಂಗಿ ಊಟಕ್ಕೆ ಹಾಕೊಂಡು ನಡಿ.
ಯಪ್ಪ, ದವಾಖಾನಿಂದ ಫೋನ್ ಬಂದೈತಿ.
ಏನಾತ್ವಾ ನಿಮ್ಮ ಅವ್ವಗ?
ಅವಾಗ ದವಾಖಾನಿಂದ ಫೋನ್ ಬತ್ತು. ಅವಾಗ ಏನಾತು ಯಪ್ಪ?